ಅಯ್ಯಪ್ಪ, ಸುಸ್ತಾಗೋಯ್ತಪ್ಪ ಈ ಬಿಸ್ಲಾಗ ಬರೋ ಒಟ್ಟತ್ತಿಗೆ. ಹಾ, ಅವಳು ಮೂದೇವಿ ನಮ್ಮ ಅತ್ತೆ ಹೋಗತಕ ನಾನು ಹೋಗಲ್ಲ ಅಂತ ಕುಕ್ಕೊಂಡಿದ್ಲು. ನಾನು ಬಿಡ್ತೀನ? ಅಲ್ಲ, ಅವಳು ಸೊಸೆ ಆದ್ರೆ ನಾನು ಅತ್ತೆ. ಸೊಸೆಗೆ ಅಷ್ಟಿರ್ಬೇಕಾದ್ರೆ ಅತ್ತಿಗೆ ಇನ್ನೆಷ್ಟಿರ್ಬೇಡ. ಅವಳು ಬಂದ್ಮೇಲೆ ನಾನು ಬರೋದು ಅಂತ ನಾನು ನಿರ್ಧಾರ ಮಾಡ್ಕೊಂಡೆ ಹೋಗಿದ್ದೆ. ಹಾ, ಎಷ್ಟು ದಿನ ನಾನು ಆಗ್ಲಿ ಇದ್ದು ಬರೋಣ ಅಂತಾನ. ಕೊನೆಗೆ ಅವಳೇ ಸೋತು ಬಂದ್ಬಿಟ್ಲು. ನಮ್ಮ ಅತ್ತೆ ಹೋಗಂಗ್ ಕಾಣಲ್ಲ ಅಂತಾನ. ಬೆಳಗ್ಗೆನೆ ಬಂದು ಈ ಮನೆಗೆ ಸೇರ್ಕೊಂಡವಳೆ. ನಾನು ಇವಾಗ ಬಂದೆ. ಸುಸ್ತಾಗ್ತೈತಿ. ಏನ್ ಮಾಡ್ತಾ ಇದ್ದಾಳು? ಬಂದವಳು. ಹಾ, ಇರು, ಒಂದ್ ಲೋಟ ನೀರ್ ತಾಂಬ ಅಂತಾನ ಹೇಳಣ. ಮೊದ್ಲು ಕುಕ್ಕಮ್ಮನ. ಅಲ್ಲಿಂದ ನಡ್ಕೊಂಬಂದಲ್ಲ ಬಸ್ ಸ್ಟ್ಯಾಂಡಿಂದನ, ಕಾಲೆಲ್ಲನ ನೋಯ್ತವೆ. ಏ ಮುದೇವಿ, ಅಲ್ಲ ಶ್ರೀದೇವಿ, ಒಂದ್ ಚೊಂಬ್ನಾಗೆ ನೀರ್ ತಾಂಬರಿ ಕುಡಿಯಕ್ಕೆ, ಸಾಕಾಗೈತೆ, ಸುಸ್ತಾಗೈತೆ, ಒಂದಿಟ್ಟು ಬಾಯಾರ್ಕೈತೆ ಆಗೈತೆ. ಎದ್ದು ನೀರ್ ತಗೊಂಬ ಒಂದ್ ಚೊಂಬ. ಹಾ, ನೀರ್ ಕುಡಿಬೇಕು ನಾನು. ಯಾರು? ಯಾರದು? ಅಯ್ಯೋ, ಯಾರು ಅಂತ ಕೇಳ್ತೀಯಲ್ಲಿ? ನಾನು ನಿಮ್ಮ ಅತ್ತೆ ಜಯಮ್ಮ. ಹಾ, ನೀನ್ ಬಂದೆ ಅಂತ ಗೊತ್ತಾಯ್ತು, ಅದಕ್ಕೆ ನಾನು ತವ್ರ ಮನೆಯಿಂದನ ಬಂದ್ಬಿಟ್ಟೆ ಗಂಡನ ಮನೆಗೆ. ಹಾ, ಒಂದ್ ಚೊಂಬ ನೀರ್ ತಾಂಬ. ಒಳಗೆ ಏನ್ ಮಾಡ್ತಾ ಇದ್ಯಾ ಸೇರ್ಕೊಂಡು? ಜಯಮ್ಮ, ನೀನ ಮಾತಾಡ್ತಾ ಇದ್ದಿದ್ದು ಇಷ್ಟೊತ್ತುನು? ಹಾ, ಯಾವಾಗ ಬಂದೆ ಊರಿಂದನ? ಅಯ್ಯೋ, ಈಗಿನ ಬಂದಿದ್ದೀನಿ ಕಣತ್ತೆ. ಎಲ್ಲಿ ಅವಳು? ಹಾ, ಶ್ರೀದೇವಿ, ಮೂದೇವಿ, ಒಂದ್ ಚೊಂಬ ನೀರ್ ತಾಂಬ ಅಂತಂದ್ರೆ ಇನ್ನೂ ತರ್ಲೇ ಇಲ್ಲ ನೋಡು. ಅದೇನ್ ಮಾಡ್ತಾ ಇದ್ದಾಳು ಅಡುಗೆ ಮನೆಗೆ ಸೇರ್ಕೊಂಡು? ಯಾಕೆ, ನಿನ್ಗೇನ್ ತಲೆಗಿಲೆ ಕೆಟ್ಟೈತೆ? ಹಾ, ಶ್ರೀದೇವಿ ತವ್ರ ಮನೆಗೆ ಹೋಗಿರೋದು ಗೊತ್ತಿಲ್ವಾ ನಿನಗೆ? ಹಾ, ಅವಳು ಹೋದ್ಲು ಅಂತ ನೀನು ಹೋಗಿದ್ದೆ. ನೀನ್ ಹೆಂಗ ಬಂದ್ಬಿಟ್ಟಿದ್ಯಾ ಜಲ್ದು? ಹಾ, ಏ, ಸುಮ್ನಿರಿ ಅತ್ತೆ, ತಮಾಷೆ ಮಾಡ್ಬೇಡ್ರಿ. ಈಗಿನ ಮಾತಾಡಿದಾಳೆ ಅಡ್ಗೆ ಮನೆಯಿಂದನ. ನೀವು ಇನ್ನ ಬಂದಿಲ್ಲ ಅಂತ ನನ್ ತಗೇನೆ ನಾಟಕ ಹೊಡಿತೀರಾ? ಹಾ, ಸುಮ್ನಿರ್ರಿ, ತಮಾಷೆ ಮಾಡಕ್ಕೂ ಒಂದ್ ಮಿತಿ ಇರ್ಲಿ. ಅಯ್ಯೋ ಮಂಕೆ, ನೀನ್ ಮಾತಾಡ್ತಾ ಮಾತಾಡಿದ್ದು ನಾನೇನೆ. ಇವಳು ಯಾರು ಹಿಂಗ್ ಮಾತಾಡ್ತಾ ಇದ್ದಾಳಲ್ಲ ಅಂತ ನಾನು ಅಂದ್ಕೊಂಡೆ. ಬರೋಳಲ್ವಲ್ಲ ಜಯ್ಯಮ್ಮ ಇಷ್ಟು ಜಲ್ದು, ಅದ್ ಹೆಂಗ್ ಹೆಂಗ್ ಬಂದ್ಲು ಅಂತ ನಾನ್ ನೋಡೋಣ ಅಂತ ಬಂದ್ರೆ ನೀನು ಶ್ರೀದೇವಿ ಭೂದೇವಿ ಅಂತ ಕುಕ್ಕಣ ಇದೀಯ. ಶ್ರೀದೇವಿನೂ ಇಲ್ಲ, ಎಂತದೂ ಇಲ್ಲ, ಅವಳಿನ್ನ ಬಂದಿಲ್ಲ ತವ್ರ ಮನೆಯಿಂದ. ಹಾ, ಅಯ್ಯೋ ಅತ್ತೆ, ಇನ್ನೂ ಬಂದಿಲ್ವಾ ಅವಳು? ಏನ್ ಹೇಳ್ತಾ ಇದ್ದೀರಾ? ಹಾ, ಇಲ್ಲ ಕಣೆ. ಅಯ್ಯೋ, ಬಂದಿದ್ರೆ ನನಗೇನ್ ಗೊತ್ತಾಗ್ತಿರ್ಲಿಲ್ಲ? ಎದ್ದಾಗಿಂದ ನಾನು ಮನೆಗೆ ಬಿದ್ದು ಸಾಯ್ತಾ ಇದ್ದೀನಿ. ಹಾ, ಯಾರು ಬಂದ್ರು ಯಾರು ಹೋದ್ರು ಅಂತ ನನಗೆ ಗೊತ್ತಾಗಲ್ವಾ? ಈಗ ಅಡುಗೆ ಮನೆಗೆ ಯಾತನ್ನೇ ಒಂದಿಟ್ಟು ಸಾರೆಲ್ಲ ಚೆಲ್ಲಿತ್ತು, ಅದಕ್ಕೆ ಮುಸೆ ಬಟ್ಟೆ ತಗೊಂಡು ಒರೆಸ್ತಿದ್ದೆ. ಆಟತಿಗೆ ನೀನು ಕರೆದೆ. ಇದು ಯಾಕಪ್ಪ ಜಯಮ್ಮ ಬಂದಿದ್ದಾಳಲ್ಲ ಅಂತ ಹೇಳಿ ನನಗೆ ಆಶ್ಚರ್ಯ ಆಯ್ತು, ಅದಕ್ಕೆ ನೋಡಕ್ ಬಂದೆ. ಹಾ ಹಾ, ಅಂದ್ರೆ ನಮ್ಮ ಪದ್ದು ಮತ್ತೆ ಆ ಮಂಜ ರಂಗ ಎಲ್ಲ ಹೇಳಿರಲ್ಲ, ಕೊಟ್ರೇಶ ಬಸ್ಸಿಗೆ ಹೋದ್ಲು ಶ್ರೀದೇವಿ ಅಂತಾನ. ಅಯ್ಯೋ, ಅಂದ್ರೆ ಇನ್ನೂ ಬಂದಿಲ್ವಾ ಅವಳು? ಕೊಟ್ರೇಶ ಬಸ್ಸೇ ಬಂದಿಲ್ವಾ ಹಂಗಾರೆ ಈ ಊರಿಗೆ? ಇದೇನಿದು ಆಶ್ಚರ್ಯ? ಹೇ, ಇವತ್ತಿಗೆಲ್ಲ ಗೊತ್ತಿಲ್ಲ ಅನ್ಸುತ್ತೆ. ಎಲ್ಲ ಬಂದು ಎಲ್ಲ ವಾಲ್ತಕ್ ಪಲ್ತಕ್ಕೆ ನಾನು ಹೋಗ್ಯವಳು ಏನು? ಹ್ಞೂ ಸರಿ, ವಾಲ್ತಕ್ ಹೋಗಿರ್ತಾಳೆ ಸಾಮಾನ್ಯನ. ಗಂಡನ ವಾಲ್ತಕ್ ಹೋಗ್ಯವನೇ, ನಾನು ವಾಲ್ತಕ್ ಹೋಗೋಣ, ಏನ್ ಮಾಡ್ತಾ ಇದ್ರೆ ಅಂತ ನೋಡ್ಕೊಂಬರಕ್ ಹೋಗಿರ್ಬೇಕು. ಈ ನಮ್ಮ ಅತ್ತೆ ಎಲ್ಲ ಮನಿಕೊಂಡಿತ್ತೇನ, ಅದನ್ನ ಎದ್ದಾಳ್ಸೋದು ಇನ್ನೇನು ಅಂತ ಬ್ಯಾಗಿಗೆ ಹೋಗಿರ್ತಾಳೆ. ಇದು ಗೊತ್ತಾಗಿಲ್ಲ ಮಂಕ್ ಮುದೇವಿಗೆ. ಹಾ, ಇನ್ನ ಬಂದಿಲ್ಲ ಅಂತ ಹೇಳ್ತೈತಿ. ಏನೇ ಯೋಚನೆ ಮಾಡ್ತಾ ಇದ್ಯಾ ಜಯಮ್ಮ? ಹಾ, ಅಲ್ಲ ಕಣತ್ತೆ, ಅವಳು ಎದ್ದಾಗ್ಲೇನೆ 10 ಗಂಟೆಗೇನೆ ಕೊಟ್ರೇಶ ಬಸ್ಸಿಗೆ ಬಂದವಳೆ ನಮ್ಮೂರಿಂದ. ಹಾ, ನೀನ್ ಎಲ್ಲಿ ಹೋಗಿ ಯಾರ ಅಂತ ಕುಕ್ಕೊಂಡಿದ್ದೋ ಏನೋ, ಅವಳೆಲ್ಲ ಬಂದು ಬ್ಯಾಗ್ ಇಕ್ಕಿ ಹೊಲ್ತಕ್ ಪಲ್ತಕ್ ಹೋಗಿರ್ಬೇಕೇನೋ, ನಿನಗೆ ಗೊತ್ತಿಲ್ಲ. ಹಾ, ನಾನು ಅವಳು ಬಂದ್ಲು ಅಂತ ಗೊತ್ತಾದ್ಮೇಲೆನೆ ಮತ್ತೆ ಅಲ್ಲಿಂದ ವಾಲ್ಟ್ ಬಂದಿರೋದು ನಾನು. ಹಾ, ನಾನೇನು ಅಷ್ಟು ಸುಲಭ ಆಗಿ ಬಂದ್ಬಿಡ್ತೀನಾ? ಹಾ, ಅಯ್ಯೋ ಲೇ ಜಯಮ್ಮ, ನಿನ್ಗೆ ಚಿಕ್ಕಿಕ್ಲಿ ಬಂದಿಲ್ಲ ಕಣಿ. ಪಟ್ಟೇಶ ಬಸ್ಸಿಗೂ ಬಂದಿಲ್ಲ, ಯಾವ ಬಸ್ಸಿಗೂ ಬಂದಿಲ್ಲ. ಅವಳು ಯಾವ ಊರಿಗೆ ಹೋದ್ಲೋ ಏನ್ ಕತ್ಯ. ಹಾ, ಅವಳು ಬಂದ್ಲು ಅಂತ ನೀನು ಬಂದಿದ್ಯಾ ಅಷ್ಟೇನೆ. ಹಾ, ಅವಳಂತೂ ಈ ಮನೆಗೆ ಬಂದಿಲ್ಲ, ಎಲ್ಲಾನ ಬೇರೆ ಊರಿಗೆ ಅವ್ರ ನೆಂಟ್ರ ಊರಿಗೆ ನಾನು ಹೋದ್ಲೋ ಏನೋ ಗೊತ್ತಿಲ್ಲ. ಹಾ, ಅಯ್ಯೋ, ಯಾವ ನೆಂಟ್ರೂರ್ಗೂ ಹೋಗಿರಲ್ಲ, ಏನೂ ಇಲ್ಲ, ಸೀದಾ ಇಲ್ಲಿಗೆ ಬಂದಿರ್ತಾಳೆ. ಹಾ.
ಯಮ್ಮ ಯಮ್ಮ, ಊರಿಂದ ಬಂದಲ್ಲ, ಯಾತ್ ತಂದಿದ್ಯಮ್ಮ? ನನಗೆ ಕೊಡಮ್ಮ ಯಾತನ ತಿಂಬಕ್ಕೆ. ಮಾಮರೂರ್ಗೆ ಹೋಗಿದ್ದಂತೆ. ಹಾ, ನನ್ ಬಿಟ್ಟು ಅದೇ ಹೋಗಿದ್ಯೇನಮ್ಮ?
ಹಾ, ನೀನು ಬೇರೆ ಕರ್ಕೊಂಡು ಹೋಗ್ತೀನಿ ಹೇಳು. ಅಲ್ಲಿ ಯಾಕೆ ನೀನು ಪದ್ದುನು ಆಟ ಆಡಕ್ಕ ಎಲ್ಲ ನಾನು ಮರಕೋತಿ ಆಟ, ಕುಂಟೆ ಬಿಲ್ಲೆ ಆಟ ಅಂತ ಆಟ ಆಡಕ್ ಹೋಗ್ತೀಯ. ಏನು ಬೇಡ, ನಿನ್ನಂತ ಕರ್ಕೊಂಡೋದ್ರೆ ಅಷ್ಟೇನೆ, ನಾನು ಮರ್ಯಾದಿರಲ್ಲ. ಸುಮ್ಮನೆ ಹೋಗು, ಯಾತು ತಂದಿಲ್ಲ.
ಇವಮ್ಮ ಹಿಂಗೆ ಯಾವಾಗ ಬಂದ್ರು ಯಾತು ತರಲ್ಲ, ಬರೇ ಕೈಯಾಗ ಬರುತ್ತೆ. ಅಪ್ಪಯ್ಯ ಸರಿ, ಎಲ್ಗಾನ ಹೋದ್ರೆ ನನಗೆ ಜಿಲೇಬಿ, ಕೋಡ್ಬಳೆ, ಚಕ್ಲಿ, ಬ್ರೆಡ್ಡು ಎಲ್ಲ ತರುತ್ತೆ, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು. ಹ್ಞೂ, ನೀನು ಯಾತು ತರಲ್ಲ, ಹೋಗು.
ಹ್ಞೂ, ನಿಮ್ಮಪ್ಪ ಏನು ನನಗೇನು ಸಾವಿರ ಸಾವಿರ ದುಡ್ಡು ಕೊಟ್ಟಿಲ್ಲ ಕಣಪ್ಪ ತರಕ್ಕೆ. ಹಾ, ನಾನೇನು ಎತ್ಲಾಗು ಟೌನಿಗೆ ಪೌನಿಗೆ ಹೋಗ್ಲಿಲ್ಲ, ಸೀದಾ ಅಲ್ಲಿ ಬಸ್ ಹತ್ಕೊಂಡವಳು ಈ ಊರಾಗೆ ಇಳಿದಿರೋದು. ಹಾ, ಎಲ್ಲಿ ತಾಂಬರನ ನಿನಗೆ ಬಾಳೆಹಣ್ಣು ದ್ರಾಕ್ಷಿ ಹಣ್ಣು ಯಾತು ಇಲ್ಲ, ಹೋಗು ಸುಮ್ಮನೆ. ಎಲ್ಲ ನಿಮ್ಮ ಅಣ್ಣ ಎಲ್ಲೋ?
ಅಣ್ಣ ಇವ ಅಲ್ತಕ್ ಹೋಗ್ಯಾವ, ನನಗೇನು ಗೊತ್ತು? ಹಾ, ಹೋಗಿ ನೋಡೋಗು, ಅಲ್ತಾಗಿರ್ಬೇಕೇನ.
ಯಾತು ಗೊತ್ತಿಲ್ಲ, ಹೋಗು. ಬರೀ ಮೂರು ಮುದ್ದೆ ಕಡಿಯೋದು ಒಂದೇ ಗೊತ್ತಿರೋದು. ಅತ್ತೆ, ತಮಾಷೆ ಮಾಡಬೇಡ್ರಿ, ಸುಮ್ಮನೆ ಹೇಳ್ರಿ ಶ್ರೀದೇವಿ ಎಲ್ಲಿಗೆ ಹೋಗ್ಯವಳೆ ಅಂತಾನ. ಹಾ, ಬಂದವಳು ಸೀದಾನ ಎಲ್ಲಿಗೇನೆ? ಹೊಲ್ತಕ್ ಹೋಗ್ಯವಳ? ಹಾ, ಹೊಲ್ತಕ್ ಹೋಗಿರ್ಬೇಕೇನ. ಅಯ್ಯೋ ದೇವ್ರೆ, ನಾನು ಹೇಳೋದ್ರ ಮೇಲೆ ನಿನಗೆ ನಂಬಿಕೆನೇ ಇಲ್ವಲ್ಲಿ? ನೋಡು, ನಿನ್ನ ಮಗ ಬಂದ ರವಿ, ಅವನ್ನೇ ಕೇಳು, ಅವನ ಹೆಂಡತಿ ಬಂದವಳ ಇಲ್ವೋ ಅಂತಾನ. ಆಗ್ಲಾದ್ರೂ ನೀನ್ ನಂಬ್ತೀಯೋ ಇಲ್ವೋ ಗೊತ್ತಾಗುತ್ತೆ. ಹಾ, ಬಾರಪ್ಪ ರವಿ, ಬಾ ಇಲ್ಲಿ.
ಹ್ಞೂ ಯಮ್ಮ, ಯಾವಾಗ ಬಂದೆ? ಮಾವ, ಅತ್ತೆ, ಪದ್ದು ಎಲ್ಲರೂ ಚೆನ್ನಾಗಿದ್ರಾ? ಹಾ, ನೀನು ಇಷ್ಟು ಬೇಗ ಬತ್ತೀಯ ಅಂತನ ಅಂದ್ಕೊಂಡಿರ್ಲಿಲ್ಲ. ಅಜ್ಜಿನೂ ಅಷ್ಟೇನೆ, ಶ್ರೀದೇವಿ ಬರೋ ತಕನ ನಿಮ್ಮ ಅಮ್ಮ ಬರಲ್ಲ ಅಂತ ಹೇಳ್ತಿತ್ತು. ಹೆಂಗೋ ಬೇಗ ಬಂದಿದ್ಯಲ್ಲ, ಒಳ್ಳೇದಾತು ಬಿಡು. ಅಜ್ಜಿಗಂತೂ ಮನೆ ಕೆಲಸ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾ, ಅಜ್ಜಿ ಮಂಡಿ ನೋವು ಆಗಲ್ಲ ನನಗೆ, ಹೋಗಿ ನಿನ್ನ ಹೆಂಡತಿನ ಕರ್ಕೊಂಬ ಅಂತ ಹೇಳ್ತಿದ್ದಲ್ಲ, ಬಿಡು ಈಗೇನು. ಪಾಪ ಅಪರೂಪಕ್ಕೆ ಹೋಗ್ಯವಳೆ ಶ್ರೀದೇವಿ, ಇನ್ನೊಂದೆರಡು ದಿವಸ ತವ್ರ ಮನೆಗೆ ಇದ್ದು ಬರ್ಲಿ. ಅಮ್ಮಾಯಿ ಬಂದೈತಲ್ಲ, ಅಮ್ಮ ಇನ್ಮೇಲೆ ಎಲ್ಲ ಕೆಲಸನ ಮಾಡ್ಕೊಂಬತ್ತೆ, ನೀನು ಆರಾಮಾಗಿ ಕೂತ್ಕೊಂಡಿರು. ಹಾ.
ಗೊತ್ತಾತೇನೆ ಜಯಮ್ಮ, ಈಗಲಾದ್ರೂ ನಿನ್ ಸೊಸೆ ಇನ್ನೂ ಬಂದಿಲ್ಲ ಅಂತಾನ? ಹಾ ರವಿ, ನೀನ್ ತಮಾಷೆ ಮಾಡ್ತಿಲ್ಲ ತಾನೆ? ಹಾ, ಅಲ್ಲ, ಎದ್ದಾಗ್ಲೇನೆ ನಿನ್ ಹೆಂಡತಿ ಬ್ಯಾಗ್ ತಕೊಂಡು ಊರಿಗೆ ಹೋಗ್ತೀನಿ ಗಂಡನ ಮನೆಗೆ ಅಂತ ಬಂದ್ಲಂತೆ ಬ್ಯಾಗ್ ತಕೊಂಡು. ಹಾ, ಅಂತದ್ರಾಗೆ ನೀನ್ ನೋಡಿರೆ ಇಲ್ಲ ಅಂತ ಹೇಳ್ತೀಯ. ನಿಮ್ಮ ಅಜ್ಜಿನ ಹಂಗೆ ಹೇಳ್ತೈತಿ, ಇನ್ನು ಬಂದಿಲ್ಲ ಅಂತಾನ. ತಮಾಷೆ ಮಾಡ್ತಿಲ್ಲ ತಾನೆ? ಹಾ, ಬಂದಿದ್ದಾಳಲ್ವಾ ಅವಳು, ಹೊಲ್ತಾಗಿರ್ಬೇಕೇನು?
ಅಯ್ಯೋ ಇಲ್ಲ ಕಣಮ್ಮ, ನಾನು ಯಾಕೆ ನಿನ್ನ ಹತ್ರ ತಮಾಷೆ ಮಾಡ್ಲಿ ಹೇಳು? ಹಾ, ಶ್ರೀದೇವಿ ಬಂದಿದ್ರೆ ಮನೆಯಾಗೆ ಇರಳ್ ತಾನೆ, ಇವತ್ತು ಬಂದು ಇವತ್ತೇ ಹೊಲ್ತಕ್ ಹೋತಾಳ? ಹಾ, ಹೇಳು.
ಅಂದ್ರೆ ಹಂಗಾರೆ ನಿನ್ನ ಹೆಂಡತಿ ಊರಿಗೆ ಬಂದಿಲ್ವಾ ಇನ್ನನ? ಅಯ್ಯೋ ದೇವ್ರೆ, ಮತ್ತೆ ಪದ್ದು, ಮಂಜ, ರಂಗ ಎಲ್ರು ಹೇಳಿದ್ರು ಶ್ರೀದೇವಿ ಅಕ್ಕ ಊರಿಗೆ ಹೋಯ್ತು ಬ್ಯಾಗ್ ತಗೊಂಡು ಅಂತಾನ. ಅದಕ್ಕೆ ಅವಳು ಬಂದ್ಲು ಅಂತ ನಾನು ಬ್ಯಾಗ್ ತಗೊಂಡು ಅದೇ ಬಂದ್ಬಿಟ್ಟೆ. ಏನೋ ಹಿಂಗ್ ಹೇಳ್ತಾ ಇದೀಯ ರವಿ? ಹಾ.
ಈಗ ಬಂದ್ರೆ ಏನಾಗೈತಮ್ಮ ಬಿಡು, ಹೆಂಗೂ ನಮಗೂ ಅನುಕೂಲ ಆತು. ಪಾಪ ಅಜ್ಜಿಗೂ ಹಬ್ಬ ಒಂದಕೆನೆ ಮಾಡೋಕ್ಕಾಗ್ತಿರ್ಲಿಲ್ಲ, ಬುತ್ತಿ ಬೇರೆ ನಾವೇ ತಗೊಂಡೋಗಿ ಓದ್ಕೊಂಡು ಹೋಗ್ಬೇಕಾಗಿತ್ತು ಬಂದು. ಅದಕ್ಕೆ ಅತ್ತ ನೀನು ಬಂದಿರೋದಕ್ಕೆ ಒಳ್ಳೇದಾಯ್ತು. ಹಾಂ.
ಏನ್ ಒಳ್ಳೇದಾತು? ಅಲ್ಲ, ಹೆಂಡ್ತಿ ಹೋಗಿ ಅಲ್ಲೇ 4-5 ದಿವಸ ಆಯ್ತಲ್ಲ, ಇನ್ನೂ ಬಂದಿಲ್ವಲ್ಲ, ಹೋಗಿ ಕರ್ಕೊಂಡನ ಬಾ, ಹೋಗಿ ಇವತ್ತೇ ಹೋಗಿ. ನಾನು ಅವಳು ಬಂದವಳೆ ಅಂತ ಬಂದೆ, ಇಲ್ದಿದ್ರೆ ನಾನು ಬರ್ತಿರ್ಲಿಲ್ಲ ಅವಳು ಬರೋ ತಕನ. ನೋಡ್ದ ಹೆಂಗೆ ಯಾಮಾರ್ಸ್ಬಿಟ್ಲು ಅವಳು. ಹಾ.
ಅಯ್ಯೋ ಯಮ್ಮ, ಆ ಪದ್ದು ಗೊತ್ತಾಗಲ್ಲ ಏನೂ ಇಲ್ಲ. ಶ್ರೀದೇವಿ ಅದು ಎಲ್ಲಿಗೆ ಬ್ಯಾಗ್ ತಗೊಂಡು ಹೋದ್ಲೋ ಏನು ಕತ್ಯೋ, ಅದನ್ನೇನೆ ಊರಿಗೆ ಹೋದ್ಲು ಅಂತ ತಿಳ್ಕೊಂಡು ನಿನಗೆ ಹೇಳೈತಿ. ನೀನು ಅವಳ ಮಾತು ಕಟ್ಕೊಂಡು ಸೀದಾ ವಾಲ್ಟ್ ಬಂದಿದ್ಯಾ. ಈಗ ನೀನು ರೇಗಾಡಿದ್ರೆ ಏನು ಬರಂಗೈತಿ? ಈಗ ಬಿಡು, ಈಗೇನು ಬಂದ್ರೆ ನೀನು ನಿನಗೇನೇನು ಯಾವುದು ನಷ್ಟ ಏನು ಆಗಿಲ್ಲ, ಇನ್ನೂ ಒಳ್ಳೇದೇ ಆಗುತ್ತೆ ನಮಗೂನು.
ನೋಡಪ್ಪ ನಿಮ್ಮ ಅಮ್ಮ ಇನ್ನ, ಅಯ್ಯೋ ಅಯ್ಯೋ ಅಯ್ಯೋ, ಸೊಸೆ ಬರ್ದಲೇನೆ ತಾನೂ ಬರಬಾರ್ದು ಅಂತ ತಿಳ್ಕೊಂಡಿದ್ಲೇನು ಪಾಪ ಶ್ರೀದೇವಿ. ಯಾರ ಸಂಬಂಧಿಕರು ಊರ್ಗೆ ನಾನು ಓದ್ಲೋ ಏನೋ ಬ್ಯಾಗ್ ತಕೊಂಡು ಒದ್ದು ಅದನ್ನೇನೆ ಊರ್ಗ್ ಹೋದ್ಲು ಅಂತಾನ ಹೇಳೇಳು ನಿಮ್ಮ ಅಮ್ಮ ಇಂತಾಗೆ. ನಿಮ್ಮಮ್ಮಯಿಗೆ ಗಂಡನ ಮನೆಗೆ ಹೋಗಿರ್ಬೇಕು ಅಂತಾನ ವಾಲ್ಟ್ ಬಂದೇವಳೆ, ಅಲ್ಲಿ ಇರಕ್ಕಾಗಿಲ್ಲ. ಯಾವ್ದಾನ ಬೇರೆ ಊರ್ಗ್ ಹೋದ್ರೆ ಇರಕ್ಕಾಗಲ್ಲ, ತವ್ರ ಮನೆನೇ ಆಗ್ಲೇಳು ಎರಡೇ ದಿವಸ ಖುಷಿ, ಆಮೇಲೆ ಬೇಜಾರಾಗ್ಬಿಡುತ್ತೆ. ಹಾ, ಎಟತ್ತಿಗೆ ಹೋಗ್ತೀವಪ್ಪ ನಮ್ಮ ಮನೆಗೆ ನಾವು ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ನಿಮ್ಮ ಅಮ್ಮಿಗೂ ಬೇಜಾರಾಗೈತೆ, ವಾಲ್ಟ್ ಬಂದೇವಳೆ. ಇಲ್ಲಿ ನೋಡಿದ್ರೆ ಸೊಸೆ ಬಂದಿಲ್ಲ ಅಂತಾನ ಈಗ ಬೇಜಾರ್ ಮಾಡ್ಕೊಂಡವಳೆ. ಹಾ, ಇದೇನೇ ಜಯಮ್ಮ ನೀನು? ಹಾ, ಸಣ್ಣ ಹುಡುಗರ ಆಟನ ಬಿಡು ಇನ್ಮೇಲೆ. ಹಾ.
ಅಜ್ಜಿ, ನಾನು ಹೊಟ್ಟೆ ಊಟಕ್ಕೆ ನಡಿ. ಹಾಂ.
ಸರಿ ಬಾರಪ್ಪ, ಇಕ್ತೀನಿ.
ಯಮ್ಮ, ನಿನಗೂ ಹೊಟ್ಟಸ್ತೈತೇನು? ಬಾ ಊಟ ಮಾಡೋಣ. ಅಜ್ಜಿ ಅನ್ನ ಸಾರು ಮಾಡೈತೆ, ಬಾ. ನೆನ್ನೆ ದಿಸಿನ ಸಾರು ಸಾರು ಮಾಡೋಕ್ಕಾಗಲ್ಲಪ್ಪ, ನೆನ್ನೆ ಸಿಂದ ಐತಿ ಬಿಡ್ತೀನಿ ಅಂತೂ. ಸರಿ ಬಿಡು ಅಂತ ಹೇಳಿದ್ದೆ. ತಂಗ್ಳು ಸಾರು ಐತೆ, ಬಾ ಉಂಬನ, ಅನ್ನ ಮಾಡೈತೆ ಬಿಸಿ ಬಿಸಿ ಅದ.
ಹಾ, ನನಗೇನು ಹೊಟ್ಟಸ್ತಿಲ್ಲ, ನೀನು ಉಣ್ಣೋಗ್ ಹೋಗಿ.
ಸರಿ ಬಿಡು, ಹೊಟ್ಟಸ್ತಿಲ್ಲ ಅಂದ್ರೆ ಯಾರೇನು ಮಾಡೋಕ್ಕಾಗುತ್ತೆ.
ಎಲ್ಲ ಮೂದೇವಿ. ಹಾ, ಪೆದ್ ನನ್ನ ಮಗಂದು ಸರಿಯಾಗಿ ತಿಳ್ಕೊಂಬಿಲ್ವಲ್ಲ, ನಾನು ಸರಿಯಾಗಿ ಕೇಳಬೇಕಾಗಿತ್ತು. ಯಾವ ಊರಿಗೆ ಹೋದ್ಲು, ಗಂಡನ ಮನೆಗೆ ಹೋದ್ಲಾ ಅಥವಾ ಬೇರೆ ಊರಿಗೆ ಹೋದ್ಲಾ ಅಂತನ ಕೇಳೋಣ, ಕೇಳಲಿಲ್ಲ ನಾನು. ಊರಿಗೆ ಹೋದ್ಲು ಅಂದ ತಕ್ಷಣ ಇಲ್ಲಿಗೆ ಬಂದಿರಬೇಕು ಅನ್ಕೊಂಡು ನಾನು ಹೊರ್ಟು ಬಂದ್ಬಿಟ್ಟೆ. ಥು, ನಾನೆಂತ ದಡ್ಡ ಮುಂಡೆ ನೋಡು. ಹಾ, ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ ಬಂದ್ಬಿಟ್ಟೆ. ಥು, ಹೋಗತ್ತ. ಆ ರಂಗಿನಾದ್ರೂ ಹೋಗಿ ಕೇಳಿದ್ರೆ ಗೊತ್ತಾಗೋದು ಮಗಳು ಯಾವ ಊರಿಗೆ ಹೋದ್ಲು ಅಂತನ. ಅವಳಾದ್ರೂ ಹೇಳಿರೋಳು ಹೇಳಿರೋಳು. ಈಗ ಎಂಥ ಕೆಲಸ ಆಗೋಯ್ತು, ನನ್ನ ಮೇಲೆ ಎಲ್ಲ ಕೆಲಸನೂ ಬಿತ್ತಲ್ಲಪ್ಪ. ಈಗ ನಾನು ಈ ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೋಬೇಕು ಅಂತನ ನಾನು ಹೋದ್ರೆ ಈಗ ತಿರ್ಗಾ ನನ್ನ ತಲೆಗೆ ಕಟ್ಟಂಗೆ ಕೆಲಸ ಬಿದ್ದಂಗಾಯ್ತು. ಅಯ್ಯಯ್ಯೋ, ನಾನು ನೋಡು ಯಾಮಾರ್ಬಿಟ್ಟೆ. ಜಯಮ್ಮ ಸಾರು ಮಾಡಿರ್ಲಿಲ್ಲ, ತಂಗಳು ಸಾರಿಗೆ ಬಿಟ್ಟಿದ್ದೆ. ನೀನು ಚೆನ್ನಾವತ್ತು ನೀರು ಪರ ಕುಡ್ದು ಉಂಡು ಯಾತನ ಬಿಸಿ ಬಿಸಿ ಸಾರು ಮಾಡಂಗ ಬೈನಾಗ ನಿನ್ ಗಂಡ ಎಲ್ಲ ಉಮ್ತಾರೆ. ಪಾಪ ಎದ್ದಾಗ್ಲೂ ಅಷ್ಟೇನೆ, ಅನ್ನ ಸಾರು ಅಷ್ಟೇನೆ, ನನ್ನ ಕೈಲಿ ಮಾಡೋಕ್ಕಾಗ್ಲಿಲ್ವಲ್ಲ, ತಂಗ್ಳು ಸಾರಿಗೆ ಬಿಟ್ಟಿದ್ದೆ. ಈಗಲೂ ತಂಗ್ಳು ಸಾರೇ ಉಮ್ತಾ ಇದ್ದೇನೆ ರವಿ ಪಾಪ. ಸಾರು ಮಾಡು ಹಂಗೆ. ನೀನು ಎಲ್ಲಾನು ಒರ್ಸಿರ್ಲಿಲ್ಲ, ಒಂದಿಟ್ಟು ಎಲ್ಲನ ಅಡುಗೆ ಮನೆಯಾಗು ಎಲ್ಲನ ಗಲೀಜಾಗೈತೆ, ನೆಲ ಎಲ್ಲ ಒರ್ಸ್ಕೊಂಬ. ಹಾ, ಹಂಗ.
ಏನೇ ಹೇಳಿದ್ ಕೇಳಿಸ್ತಾ? ಹ್ಞೂ, ಇನ್ನ ಬರೋದೇ ತಡ ಆಲೇನಿ. ಅದನ್ ಮಾಡು ಇದನ್ ಮಾಡು ಅಂತ ನಾ ಕೆಲಸ ಒಂದ್ಸದು ಚೆನ್ನಾಗಿ ಕಲ್ಸಿದ್ಯಾ ನೀನು. ಹೋಗು ಹೋಗು. ಇದ್ಯಾಕೆ ಜಯಮ್ಮ ಹಿಂಗ ಆಡ್ತೀಯ? ನಮ್ಮ ಅತ್ತಿಗೆ ವಯಸ್ಸಾಗೈತಲ್ಲ, ನಾನು ತವ್ರ ಮನೆಗೆ 4-5 ದಿವಸ ಇದ್ದು ಬಂದಿದ್ದೀನಿ, ಈಗಲಾದ್ರೂ ನಮ್ಮ ಅತ್ತೆ ಆರಾಮಾಗಿ ಇರ್ಲಿ, ನಾನು ಮಾಡ್ತೀನಿ ಹೋಗತ್ತೆ ಅಂತಾನ ಒಂದು ಮಾತು ನಿನ್ನ ಬಾಯಿಂದ ಬರಲ್ವಲ್ಲಿ? ಅಯ್ಯ ಅಯ್ಯ, ಮಕ ಊದಿಸ್ಕೊಂಡು ಕುಕ್ಕಣಿದ್ಯಾ, ಏನೋ ಆಗ್ಬಾರ್ದಾಗೈತಿ ಅಮ್ಮಂಗೆ. ಹಾ, ಹೋಗು, ಎದ್ದೋಗಿ ನೀರು ಕೇಳ್ದಲ್ಲ, ನೀರು ಕುಡ್ದು ಯಾತ ನಮ್ಮ ಬಾಳ ಬದುಕು ಮಾಡೋಗ್ ಹೋಗಿ, ಹಿಂಗೆ ಕುಕ್ಕ ಬೇಡ. ಹಾ, ಎಲೇ ಮೂದೇವಿ, ನೀನ್ ಮೂದೇವಿ ಅಲ್ಲ, ನನ್ನ ಮೂದೇವಿ ಮಾಡ್ಬಿಟ್ಟಲ್ಲ. ಹಾ, ಥೂ, ನಾನು ನೋಡು ಹಿಂದು ಮುಂದೆ ವಿಚಾರ ಮಾಡಲಿಲ್ಲ, ಅದೇ ಬಂದ್ಬಿಟ್ಟೆ. ಇನ್ನೇನ್ ಮಾಡೋದು, ನನ್ನ ಹಣೆ ಬರ. ಅವಳು ಯಾವಾಗ ಬರ್ತಾಳೋ ಏನ್ ಕತ್ಯ, ಸಾರಿಲ್ವಂತೆ. ಒಂದಿಷ್ಟು ನೀರು ಕುಡ್ದು ಮೊದಲು ಒಂದ್ಸಲ ಅವತ್ತು ಮನಿಕೊಂಡಿದ್ದು, ಆಮೇಲೆ ಸಾರು ಮಾಡೋಣ ಅವತ್ತು ಮುಂಚೆನೆ. ಇಲ್ಲ ಅಂದ್ರೆ ನನ್ನ ಗಂಡ ಬೈನಾಗ ಬಂದಾಗ ನೀನು ಬಂದಿದ್ಯಾ ಇನ್ನೂ ಸಾರು ಮಾಡಿಲ್ವಿ ಅಂತ ನಾವು ಊರು ಬಾಯಿ ಮಾಡ್ತಾನೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.